ನಾನು ಶ್ರೀಕೃಷ್ಣ, ನೀನೆ ನನ್ನ ಭಾಮೆ, ಮೂಡಿದೆ ಪ್ರೀತಿಯು. ಎಷ್ಟು ಜನ್ಮಗಳ ದಾಟಿ ಬಂದಾಯ್ತು ಈ ಕ್ಷಣ ಸಾಕ್ಷಿಯು.
ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ಸಿನಿ ವರದಿಗೆ ಸ್ವಾಗತ ಸುಸ್ವಾಗತ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ಎಲ್ಲೇ ನೋಡಿದ್ರು ಕೇಳೋದು ಇದೊಂದೇ ಹಾಡು, ಇದೊಂದೇ ಸಿನಿಮಾ ರೀಲ್ಸ್. ನಿಜವಾಗ್ಲೂ ಈ ಹಾಡನ್ನ ಬರೆದ ಡಾಕ್ಟರ್ ನಾಗೇಂದ್ರ ಪ್ರಸಾದ್, ಈ ಹಾಡನ್ನ ಹಾಡಿದ ಜಾಸ್ಕರನ್ ಸಿಂಗ್, ಈ ಹಾಡಿಗೆ ಮ್ಯೂಸಿಕ್ ಕೊಟ್ಟ ನಮ್ಮ ಅರ್ಜುನ್ ಜನ್ಯ ಅವರಿಗೆ ಹಾಡನ್ನು ಇಷ್ಟಪಟ್ಟ ಕೋಟಿ ಮನಸ್ಸುಗಳ ಕಡೆಯಿಂದ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಡು ರಿಲೀಸ್ ಆದ ಕ್ಷಣದಿಂದ ಇಡೀ ಯೂಟ್ಯೂಬ್ ನಲ್ಲೇ ಸಖತ್ ಸದ್ದು ಮಾಡ್ತಿರುವ ದ್ವಾಪರ ಸಾಂಗ್ 3 ದಿನ ಕಳೆದ್ರು ಟ್ರೆಂಡಿಂಗ್ ನಂಬರ್ 1 ಸ್ಥಾನ ಅಂತೂ ಬಿಟ್ಕೊಡ್ತಿಲ್ಲ. ಸ್ಯಾಂಡಲ್ವುಡ್ ನಲ್ಲಿ ಎಲ್ಲ ಸ್ಟಾರ್ ನಟರು ಆಕ್ಷನ್, ಫೈಟಿಂಗ್, ಪ್ಯಾನ್ ಇಂಡಿಯಾ ಅಂತ ಟ್ರಾವೆಲ್ ಮಾಡ್ತಾ ಇದ್ರೆ, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ರೊಮ್ಯಾಂಟಿಕ್ ಲವ್ ಟ್ರ್ಯಾಕ್ ನ ಮಾತ್ರ ಬಿಟ್ಕೊಡಲ್ಲ ಅಂತ ಹಠ ಹಿಡಿದಿದ್ದಾರೆ. ಅಂಡ್ ಅಷ್ಟೇ ಎಲ್ಲರ ಹಾರ್ಟ್ ಫೇವರೆಟ್ ಆಕ್ಟರ್ ಕೂಡ ನಮ್ ಗಣಿಯವರು. ತುಂಬಾ ದಿನಾನೇ ಕಳೆದು ಹೋಗಿತ್ತು. ಕನ್ನಡದಲ್ಲೇ ಎಷ್ಟೋ ಸಿನಿಮಾಗಳು, ಹಾಡುಗಳು ಬಂದ್ ಹೋದ್ರು ಕೂಡ, ಆದ್ರೆ ಹಿಟ್ ಸಾಂಗ್ ಅಂತ ಬಂದಿದ್ದು ಕೇಳೇ ಇರ್ಲಿಲ್ಲ. ಆದ್ರೆ ಅದನ್ನ ಫುಲ್ಫಿಲ್ ಮಾಡಿದ್ದು ಗಣೇಶ್ ಅವರ ಕೃಷ್ಣಂ ಪ್ರೇಮ ಸಖಿ ಸಿನಿಮಾ ಮಾಡಿದೆ ಅಂತ ಹೇಳ್ಬೋದು. ಲಿಟರಲಿ ಗಣೇಶ್ ಅವರು ತುಂಬಾ ಇಷ್ಟ ಆಗೋದಕ್ಕೆ ಕಾರಣಗಳು ತುಂಬಾನೇ ಇದೆ. ಎಲ್ಲವನ್ನ ಮುಂದಿನ ಅಪ್ಡೇಟ್ಸ್ ಬಂದಾಗ ಖಂಡಿತ ಹೇಳ್ತೀನಿ. 3 ದಿನ ಆದ್ರೂ ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ಸ್ಥಾನ ಬಿಟ್ಟೇ ಕೊಡದ ದ್ವಾಪರ ಸಾಂಗ್ ನಲ್ಲಿ ಅಂತದೇನಿದೆ ಅಂತ ನೋಡ್ತಾ ಹೋಗೋಣ. ದ್ವಾಪರ ಸಾಂಗ್ ನಲ್ಲಿ ಮುಖ್ಯವಾಗಿ ಬರಹದ ಬರವಣಿಗೆ, ಇಂಪಾದ ಮ್ಯೂಸಿಕ್ ಇವೆರಡರನ್ನು ಸೇರಲು ಹಾಡಿರುವ ಮಧುರ ಧ್ವನಿ ಕೇಳುಗರನ್ನ ಮಗ್ನನನ್ನಾಗಿ ಮಾಡುತ್ತೆ. ಲವ್ ಬ್ರೇಕಪ್ ಆದವರು, ಇನ್ ಮುಂದೆ ಲವ್ ಮಾಡೋರು ಈ ಹಾಡು ಕೇಳಿದಾಗ ಪಾಸಿಟಿವ್ ಫೀಲ್ ಕೊಡೋದಂತೂ ಪಕ್ಕ. ಅಷ್ಟೊಂದು ಅರ್ಥವತ್ತಾಗಿ ವಿವರಿಸಿ ಬರೆದಿದ್ದಾರೆ. ಮುಖ್ಯವಾಗಿ ಒಂದೇ ಒಂದು ಇಂಗ್ಲಿಷ್ ಭಾಷೆ ಬಳಸದೆ ಕನ್ನಡ ಸಾಹಿತ್ಯದ ಹಾಡು ಇದಾಗಿದೆ. ಹಾಡನ್ನು ಒಂದೇ ಬಾರಿ ಕೇಳಿದ್ರೆ ಸಾಕು, ಅದೇ ಕ್ಷಣ ಅಡಿಕ್ಟ್ ಆಗ್ತೀವಿ, ಅಷ್ಟು ಮನಸ್ಸು ಗೆಲ್ಲುತ್ತೆ. ಇದು ಪರ್ಸ್ನಲಿ ನನಗೂ ಕೂಡ ಆಗಿದೆ. ಇಷ್ಟೆಲ್ಲ ಅಟ್ರಾಕ್ಟ್ ಆಗೋಕೆ ಮುಖ್ಯ ಕಾರಣ ಕವಿರತ್ನ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರಿಗೆ ನನ್ನ ಕಡೆಯಿಂದ ನಿಜಕ್ಕೂ ಧನ್ಯವಾದ ಹೇಳ್ತೀನಿ. ಈ ಹಾಡಿನಲ್ಲಿ ಸಾಹಿತ್ಯಕ್ಕೆ, ಮ್ಯೂಸಿಕ್, ಧ್ವನಿಗೆ ಸಖತ್ ಸ್ಟೆಪ್ ಹಾಕಿದ್ದು ಗಣೇಶ್ ಅವರ ಲುಕ್ ನಾಚಿಸುವಂತಿದೆ. ಕೆಲವೊಂದು ಸೀನ್ ಮತ್ತೆ ಮತ್ತೆ ನೋಡ್ಬೇಕು ಅನ್ನೋ ಫೀಲ್ ಅಂತೂ ಕೊಟ್ಟೇ ಕೊಡುತ್ತೆ. ಎಲ್ಲ ಸಿನಿಮಾಗಳ ಲಿರಿಕ್ಸ್ ಸಾಂಗ್ ಗಳನ್ನ ನೋಡಿದಾಗ ಎಲ್ಲವೂ ಓಕೆ ಅನ್ಸುತ್ತೆ. ಆದ್ರೆ ಇಲ್ಲಿ ಲಿರಿಕ್ಸ್ ವಿಡಿಯೋ ಕ್ಲಿಪ್ ನಲ್ಲಿ ವರ್ಡ್ಸ್ ಬಳಸಿದ್ದು ಇಷ್ಟ ಆಗುತ್ತೆ. ತೋರಿಸಿರುವ ರೀತಿ ಕೂಡ ಡಿಫರೆಂಟ್ ಅನ್ಸುತ್ತೆ. ಲಿಟ್ರಲಿ ನನಗೆ ಅದು ತುಂಬಾನೇ ಖುಷಿ ಕೊಡ್ತು. ಒಟ್ಟಾರೆಯಾಗಿ ಒಂದು ಬಾರಿ ನೋಡಿದ್ರೆ ಅಥವಾ ಕೇಳಿದ್ರೆ ಆಯ್ತು ಅಂದವರೆಲ್ಲ 50-100 ಸಲ ಕೇಳ್ತಾನೆ ಇದ್ದೀನಿ, ಇನ್ನು ಕೇಳ್ತೀವಿ ಅನ್ನೋ ಕಮೆಂಟ್ ನ ನೋಡಿದಾಗ ತುಂಬಾನೇ ಖುಷಿ ಆಯ್ತು. ಕನ್ನಡ ಸಿನಿಮಾ, ಕನ್ನಡ ಹಾಡುಗಳು ಇದೇ ರೀತಿ ಬರ್ತಾ ಇರ್ಲಿ. ಈ ಸಿನಿಮಾ ದೊಡ್ಡ ಹಿಟ್ ಕೊಡ್ಲಿ, ಸಕ್ಸಸ್ ಅನ್ನ ಕೊಡ್ಲಿ ಅನ್ನೋದೇ ನನ್ನ ಆಸೆ. ಇದಾಗಿತ್ತು ಈ ಹೊತ್ತಿನ ಸಿನಿ ವರದಿ. ಮುಂದಿನ ಅಪ್ಡೇಟ್ಸ್ ಬರೋವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.